ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಮೊಟ್ಟೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದು ನಾನು ಮಾಡೋ ಸ್ಟೈಲು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನೆಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ, ತೆಂಗಿನಕಾಯಿ, ಹುರ್ಗಡ್ಲೆ, ಚೂರು ಕೊತ್ತಂಬರಿ ಸೊಪ್ಪು, ಚೂರು ಸೋಂಪು, ಚೂರು ಜೀರಿಗೆ, ಚಕ್ಕೆ, ಲವಂಗ, ಮೆಣಸು, ಧನಿಯಾ ಪುಡಿ, ಖಾರ ಪುಡಿ, ಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಗ್ಗರಣೆಗೆ ಚೂರು ಈರುಳ್ಳಿ, ಕಸ್ತೂರಿ ಮೇಥಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಎಣ್ಣೆ, ಮೇಯ್ನು ಮೊಟ್ಟೆ. ಈಗ ಬಾಣಲೆಗೆ ಒಂಚೂರು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬರೀ ಈ ಇಂಗ್ರೀಡಿಯೆಂಟ್ಸ್ನ ಫ್ರೈ ಮಾಡೋದಕ್ಕೆ. ಫಸ್ಟು ಚೂರು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಚೂರು ಶುಂಠಿ, ಬೆಳ್ಳುಳ್ಳಿ ಈರುಳ್ಳಿ ಆದಮೇಲೆ ಈಗ ಚೂರು ಈ ಡ್ರೈ ಮಸಾಲ, ಚಕ್ಕೆ, ಲವಂಗ, ಜೀರಿಗೆ, ಮೆಣಸು ಇದನ್ನು ಹಾಕ್ತಾಯಿದ್ದೀನಿ, ಸೋಂಪು ಇದೆಲ್ಲ ಹಾಕಿ ಒಂದೇ ನಿಮಿಷ ಸಾಕು, ಸ್ವಲ್ಪ ಚಟಪಟ ಅನ್ನೋವರೆಗೂ ಅಷ್ಟೆ. ಈಗ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರಿಬೇಕು. ಇವಾಗ ಈರುಳ್ಳಿ ಸ್ವಲ್ಪ ಪಿಂಕ್ ಆಗಿದೆ. ಈಗ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು, ಅದಾದಮೇಲೆ ಹುರ್ಗಡ್ಲೆ ತೆಂಗಿನಕಾಯಿ ಹಾಕ್ಕೋಬೇಕು. ಈಗ ಇದು ಬೆಂದಿದೆ, ಎಲ್ಲ ಸಾಫ್ಟ್ ಆಗಿದೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ತೆಂಗಿನಕಾಯಿ, ಹುರ್ಗಡ್ಲೆ, ಕೊತ್ತಂಬರಿ, ಧನಿಯಾ ಪುಡಿ, ಖಾರ ಪುಡಿ ಇಷ್ಟು ಹಾಕ್ಕೊಂಡು ಸುಮ್ಮನೆ ಸ್ವಲ್ಪ ಹುರಿಬೇಕಷ್ಟೆ. ಅದು ಆಫ್ ಮಾಡಿದ್ದು ಬಿಸಿನಲ್ಲೇ ಇದೆಲ್ಲ ಬೆಂದ್ಕೊಳ್ಳುತ್ತೆ, ಸಾಕಷ್ಟೇ. ತುಂಬ ಬಿಸಿ ಇದ್ದರೆ ಸುಟ್ಟೋಗುತ್ತೆ, ಅದು ಬರ್ಂಟ್ ಸ್ಮೆಲ್ ಬರುತ್ತೆ. ಹಾಗಾಗಿ ಆಫ್ ಮಾಡಿಬಿಟ್ಟು ಅದೇ ಕಾವಿನಲ್ಲೇ ಇದನ್ನು ಸ್ವಲ್ಪ ಹುರ್ಕೋಬೇಕಷ್ಟೆ. ಇದು ಮಧ್ಯದಲ್ಲಿ ನನ್ನ ಮಗ ಅರಿಶಿನ ಹಾಕ್ಬಿಟ್ಟ ಸ್ವಲ್ಪ. ಇದೆಲ್ಲ ಆರಬೇಕು, ಆರಿದ್ಮೇಲೆ ಅದನ್ನು ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಈಗ ಚೂರು ಆರಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಈಗ ಇನ್ನು ಮಿಕ್ಕಿದ ಎಣ್ಣೆ ಹಾಕ್ಕೊಂಡ್ಬಿಡ್ಬೇಕು.
ಎಣ್ಣೆ ಕಾದ್ಮೇಲೆ ಮಿಕ್ಕಿದ ಈರುಳ್ಳಿನೂ ಒಂದೆರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಡಿ. ಒಂದು ಸ್ವಲ್ಪ ಚಟಪಟ ಅಂದಮೇಲೆ ರುಬ್ಬಿರೋ ಮಸಾಲ ಹಾಕ್ಕೋಬೇಕು. ಮಿಕ್ಸಿಲಿ ಮಿಕ್ಕಿರೋ ಸ್ವಲ್ಪ ಮಸಾಲೆಗೆ ಇನ್ನೊಂಚೂರು ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇದು ಬಾಯ್ಲ್ ಆದಮೇಲೆ ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಆದರೆ ಇಲ್ಲಿ ಸೈಡಲ್ಲೆಲ್ಲ ಎಣ್ಣೆ ಬಿಡುತ್ತೆ, ಆವಾಗ ಬೆಂದಿದೆ ಅಂತ ಗೊತ್ತಾಗತ್ತೆ. ಅದು ಮಿಕ್ಕಿರೋ ನೀರು ಹಾಕಿದ್ಮೇಲೆ ಮತ್ತೆ ಎಣ್ಣೆ ಬಿಟ್ಟಿದೆ. ಇವಾಗ ಚೂರು ಕಸೂರಿ ಮೇಥಿ ಹಾಕ್ಕೊಂಬಿಡಿ, ಟೇಸ್ಟಿಗೆ ಚೆನ್ನಾಗಿರುತ್ತೆ. ಮತ್ತು ಮೊಟ್ಟೆ ಸಾರು ಮಾಡಬೇಕಾದ್ರೆ ನೀವು ಸ್ವಲ್ಪ ಅಗಲ ಇರೋ ಪಾತ್ರೆ ತೊಗೊಂಡ್ರೆ ಮೊಟ್ಟೆ ಹೊಡೆದು ಹಾಕೋಕ್ಕೆ ಚೆನ್ನಾಗಿರುತ್ತೆ. ಇದು ಎರಡು ರೀತಿಲಿ ಮಾಡ್ಬೋದು. ಒಂದು ಮೊಟ್ಟೆ ಬೇಯಿಸ್ಕೊಂಡು ಅದನ್ನು ಸ್ವಲ್ಪ ಸ್ಲಿಟ್ ಥರ ಮಾಡಿಬಿಟ್ಟು ಒಂಚೂರು ಎಣ್ಣೆಲಿ ಹುರ್ಕೊಂಡ್ರೆ ಅದು ಸೈಡ್ಸ್ ಎಲ್ಲ ಬ್ರೌನ್ ಆಗತ್ತಲ್ಲ, ಹಂಗೆ ಬೇಕಾದರೂ ಹಾಕ್ಬೋದು. ಮೊಟ್ಟೆ ಬೇಯಿಸಿ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಹಸಿ ಮೊಟ್ಟೆ ಬೇಕಾದರೂ ಹಾಕ್ಬೋದು. ನಾನಿವಾಗ ಹಸಿ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ಇದು ಬೇರೆ ಥರ ಟೇಸ್ಟ್ ಬರುತ್ತೆ, ಅದು ಬೇರೆ ಥರ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಎರಡು ಥರನೂ ಮಾಡ್ಬೋದು ನೀವು. ಬೇಯಿಸಿರೋ ಮೊಟ್ಟೆನೂ ಹಾಕ್ಬೋದು, ಹಸಿ ಮೊಟ್ಟೆನೂ ಹಾಕಿ ಒಟ್ಟಿಗೆ ಬೇಕಾದರೂ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಹಿಮಾಲಯನ್ ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಸಾಲ್ಟ್ ಬೇಕೋ ನೀವು ಯೂಸ್ ಮಾಡ್ಬೋದು. ಒಬ್ಬರು ಕಲ್ಲುಪ್ಪು ಯೂಸ್ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ನಿಮ್ಮ ನಿಮ್ಮ ಪ್ರಿಫರೆನ್ಸ್, ನಿಮ್ಗೆ ಯಾವ್ದು ಬೇಕೋ ನೀವು ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಗಟ್ಟಿಯಾಗಿದೆ ಗ್ರೇವಿ. ಈಗ ಇದಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಂಡು ಇನ್ನೊಂದು 2 ನಿಮಿಷ ಕುದಿಸ್ಕೊಳ್ಳಿ. ನಿಮ್ಮ ಕನ್ಸಿಸ್ಟೆನ್ಸಿ, ನಿಮ್ಗೆ ಎಷ್ಟು ಥಿಕ್ ಬೇಕು ಅಷ್ಟು ಥಿಕ್ಕಾಗಿದ್ದರೆ ಸ್ವಲ್ಪ ಗ್ರೇವಿ ಥರ ಇದ್ದರೆ ಚಪಾತಿಗೆ, ದೋಸೆಗೆ, ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ. ನಿಮಗೆ ಅನ್ನಕ್ಕೆ ಬೇಕು ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಮೊಟ್ಟೆ ಹೊಡೆದು ಹಾಕಬೇಕು. ಮೊಟ್ಟೆ ಹಾಗೆ ಬೇಕಾದರೂ ಹೊಡೆದು ಹಾಕ್ಬೋದು, ಇಲ್ಲ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಹಾಕಿದ್ರೆ ಕ್ಲೀನಾಗಿ ಕೂರುತ್ತೆ. ನಿಮಗೆ ಮೊಟ್ಟೆ ಹೊಡೆಯುವಾಗ ಇದು ಚಿಪ್ಪೆನೂ ಬಿದೋಗತ್ತೆ ಅಂತ ಭಯ ಇದ್ದರೆ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಮೊಟ್ಟೆ ಹಾಕಿ, ಆವಾಗ ಬೀಳೋದಿಲ್ಲ. ಈಗ ಮೊಟ್ಟೆ ಹೊಡೆದು ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡಿದ್ರೆ ಮೊಟ್ಟೆ ಎಲ್ಲ ಹೊಡೆದೋಗುತ್ತೆ. ಇದು ಹಿಂಗೆ ಬೇಯಲಿ ಒಂದು 5 ನಿಮಿಷ, ಸ್ವಲ್ಪ ಒಂದು 5 ನಿಮಿಷ ಬಿಟ್ಮೇಲೆ ತೆಗೆದು ನೋಡಿ ಮೊಟ್ಟೆ ಬೆಂದಿದೆಯಾ ಏನು ಅಂತ. ಬೆಂದಿದ್ರೆ ಆಮೇಲೆ ಬೇಕಾದರೆ ಮಿಕ್ಸ್ ಮಾಡ್ಬೋದು, ಇಲ್ಲ ಅಂದರೆ ಹಾಗೆ ಇರಲಿ. ನಾನು ಇವಾಗ ಮುಚ್ತಾ ಇದ್ದೀನಿ ಇದನ್ನು. ಮುಚ್ಚಿ ಒಂದು 5 ನಿಮಿಷ ಹಾಗೆ ಇಡ್ತೀನಿ. ಈಗ ಮೊಟ್ಟೆ ಬೆಂದಿದೆಯಾ ನೋಡೋಣ.
ಹಾಗೆ ಉಂಡೆ ಉಂಡೆ ಬೆಂದಿದೆ. ಈಗ ನೀವು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೋದು. ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ, ಸೆಂಟ್ರಿಗೆ ಹಾಕಿ ಹಿಂಗೆ ಮಾಡಬೇಡಿ, ಕೆಳಗಡೆಯಿಂದ ಹಿಂಗೆ ಮಾಡ್ಕೊಳ್ಳಿ. ಅದು ಉಂಡುಂಡೆ ಹಾಗೆ ಸಿಗುತ್ತೆ ಮೊಟ್ಟೆ ಆವಾಗ. ನೋಡಿ, ಈಗ ಇದ್ರ ಮೇಲೆ ಚೂರು ಕೊತ್ತಂಬರಿ ಉದುರಿಸಿದ್ರೆ ಆಯಿತು ಮೊಟ್ಟೆ ಸಾರು. ಈಗ ಬಡಿಸಿದ್ದೀನಿ ಮೊಟ್ಟೆ ಸಾರು. ಟೇಸ್ಟ್ ಮಾಡಿ ತಿಂದು ನೋಡಿ ಹೇಗಿದೆ ಅಂತ ನಿಮ್ಮ ರಿವ್ಯೂಸ್ ಹೇಳಿ, ಏನಾರ ಸಜೆಷನ್ಸ್ ಇದ್ದರೆ ಹೇಳಿ. ನಮ್ಮ ಮನೇಲಿ ಮೊಟ್ಟೆ ಸಾರು ಜೊತೆಗೆ ನಾ ಈರುಳ್ಳಿ ಕೊಟ್ಟಿದ್ದೀನಿ, ನೀವು ಏನು ಬೇಕಾದರೂ ನಂಚ್ಕೊಬೋದು ಜೊತೆಗೆ, ಹಾಗೆ ಬೇಕಾದರೂ ತಿನ್ಬೋದು, ನಂಚ್ಕೊಳಕ್ಕೆ ಏನೂ ಬೇಡ. ನಮ್ಮ ಮನೇಲಿ ಎಲ್ಲರಿಗೂ ಬೇಕು ಈರುಳ್ಳಿ, ಯಾವ್ದು ಏನು ತಿಂದ್ರೂ ಜೊತೆಲಿ ಸೈಡ್ ಈರುಳ್ಳಿ ಇರಲೇಬೇಕು. ಅದಕ್ಕೆ ನೀವು ಟೇಸ್ಟ್ ಮಾಡಿ ನೋಡಿ, ನೀವು ಹೇಳಿ. Thank you.